ವಿಜಯ ರಾಘವೇಂದ್ರ ಅವರು ಗೆಸ್ಟ್ ಆಗಿ ಈ ಬಾರಿಯ ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಬರಲಿ ಎಂಬುದು ಅಭಿಮಾನಿಗಳ ಒಂದು ಆಸೆ ಆಗಿರುತ್ತೆ. ಯಾಕೆಂದ್ರೆ ಈಗಾಗಲೇ ಸಾಕಷ್ಟು ಬಿಗ್ ಬಾಸ್ ಕಾರ್ಯಕ್ರಮಗಳಲ್ಲಿ ನೋಡಿರ್ಬೋದು, ಹಳೆಯ ಕಂಟೆಸ್ಟೆಂಟ್ಸ್ ಗಳು ಗೆಸ್ಟ್ ಆಗಿ ಬಂದಿರ್ತಾರೆ. ಉದಾಹರಣೆಗೆ ಕಿರಿಕ್ ಕೀರ್ತಿ ಅವರು ಬಂದಿರ್ತಾರೆ, ಇನ್ನಿತರ ಬೇರೆ ಬೇರೆ ಕಂಟೆಸ್ಟೆಂಟ್ಸ್ ಗಳು ಬಂದು ಒಂದು ಗೆಸ್ಟ್ ಆಗಿ ಬಂದು ಅವರ ಈಗಿರುವಂತ ಕಂಟೆಸ್ಟೆಂಟ್ಸ್ ಗಳ ಜೊತೆ ಮನೋರಂಜನೆ ಆಗಿರ್ಬೋದು, ಒಂದು ರೀತಿಯಲ್ಲಿ ಕೂಡ ಮಾಡ್ತಾರೆ, ಚೆನ್ನಾಗಿರುತ್ತೆ, ಫನ್ ಆಗಿರುತ್ತೆ. ಸೊ ಹೀಗಾಗಿ ವಿಜಯ ರಾಘವೇಂದ್ರ ಅವರನ್ನು ಕೂಡ ಕರೆಸಿ ಅನ್ನುವಂತ ಒಂದು ಮಾತನ್ನ, ಅಭಿಪ್ರಾಯಗಳನ್ನ ಅಭಿಮಾನಿಗಳು ಕಮೆಂಟ್ ಮೂಲಕ ತಿಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಕರ್ಸಿದ್ರೆ ಖುಷಿ ಪಡೋದು ಗ್ಯಾರಂಟಿ ಅಭಿಮಾನಿಗಳು. ತುಂಬಾನೇ ಅದ್ಭುತವಾದಂತ ಆ, ವ್ಯಕ್ತಿ ವಿಜಯ ರಾಘವೇಂದ್ರ. ಸದ್ಯಕ್ಕೆ ಸಿನಿಮಾಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಒಳ್ಳೊಳ್ಳೆ ಸಿನಿಮಾಗಳು ವಿಜಯ ರಾಘವೇಂದ್ರ ಅವರದ್ದು ರಿಲೀಸ್ ಆಗುತ್ತೆ. ಅಲ್ಲದೆ ಈ ತಿಂಗಳು ಕೂಡ ಇವರ ಒಂದು ಅದ್ಭುತ ಸ್ವಪ್ನ ಮಂಟಪ ಸಿನಿಮಾವು ಕೂಡ ರಿಲೀಸ್ ಆಗುತ್ತೆ. ಅದಕ್ಕೆ ತಯಾರಿಯನ್ನು ಕೂಡ ಮಾಡ್ಕೋತಾ ಇದ್ದಾರೆ. ನೋಡೋಣ, ಬಿಗ್ ಬಿಗ್ ಬಾಸ್ಗೆ ವಿಜಯ ರಾಘವೇಂದ್ರ ಅವರೇನಾದ್ರು ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ರೆ ಜನರು ಖುಷಿ ಪಡೋದು ಗ್ಯಾರಂಟಿ. ಯಾಕೆಂದ್ರೆ ಗೆಸ್ಟ್ ಆಗಿ ಬರ್ಬೇಕು ವಿಜಯ ರಾಘವೇಂದ್ರ, ಅಲ್ಲಿ ಟಾಸ್ಕ್ ಗಳನ್ನೆಲ್ಲ ಕೊಡ್ತಲ್ಲ, ಅದನ್ನ ಮಾಡಿಸುವಂತದ್ದು ಆ ರೀತಿಯ ಒಂದು ಆ, ನಿಜವಾಗ್ಲೂ ಚೆನ್ನಾಗಿರುತ್ತೆ ಅಂತ ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಿರುವಂತದ್ದು.